ಹಂತದ ಚುನಾವಣೆ ಇವತ್ತು ಮತದಾನ ಬೆಳಗ್ಗೆ 7 ಗಂಟೆಯಿಂದ ಪ್ರಾರಂಭ ಆಗಿದೆ. ನಾನು ಬೆಳಗ್ಗೆಯಿಂದ ನಮ್ಮೆಲ್ಲ ಕಾರ್ಯಕರ್ತರನ್ನ ಮಾತನಾಡಿದರೆ ಎಲ್ಲ ಕಡೆ ಜನ ಉತ್ಸಾಹದಿಂದ ಬಂದು ಮತ ಚಲಾಯಿಸ್ತಾ ಇದ್ದಾರೆ. ಈ ದೇಶದ ಭದ್ರ ಬುನಾದಿಗಾಗಿ, ಈ ದೇಶದ ಬಲಿಷ್ಠತೆಗಾಗಿ, ಈ ದೇಶದ ಸಮಗ್ರ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿಯವರನ್ನ ಬೆಂಬಲಿಸೋಕ್ಕೆ ಉತ್ಸಾಹದಿಂದ ಮತದಾರರು ಬಂದು ಮತದಾನದಲ್ಲಿ ಭಾಗವಹಿಸ್ತಿದ್ದಾರೆ. ನಾನು ಕೂಡ ಮತ ಚಲಾಯಿಸಿದ್ದೀನಿ. ನಮ್ಮೆಲ್ಲ ಮುಖಂಡರು ಬೆಳಗ್ಗೆ 5 ಗಂಟೆಯಿಂದನೇ ಇಲ್ಲಿ ನಿಂತು ಬಂದಂಥ ಮತದಾರರಿಗೆ ವಿನಂತಿ ಮಾಡಿ ಮತ್ತೊಮ್ಮೆ ಈ ದೇಶಕ್ಕೆ ಮೋದಿ ಅವಶ್ಯಕತೆ ಇದೆ. ಹಿಂದುತ್ವದ ಉಳಿವಿಗಾಗಿ, ಈ ಬಲಿಷ್ಠ ಭಾರತದ ನಿರ್ಮಾಣಕ್ಕಾಗಿ ಮೋದಿಯವ್ರನ್ನ ಬೆಂಬಲಿಸಬೇಕು ಅಂತೇಳಿ ನಮ್ಮ ಉತ್ತರ ಲೋಕಸಭೆಯ ಅಭ್ಯರ್ಥಿಗಳಾದಂಥ ಕುಮಾರಿ ಶೋಭಾ ಕರಂದ್ಲಾಜೆ ಅವರ ಕಮಲದ ಗುರುತಿಗೆ ಕ್ರಮ ಸಂಖ್ಯೆ 3ಕ್ಕೆ ಮತ ಚಲಾಯಿಸ್ತಾ ಇದ್ದಾರೆ. ಅತಿ ಹೆಚ್ಚು ಮತಗಳಿಂದ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಈ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಶಾಂತಿ ರೀತಿಯಿಂದ ಮತದಾನ ಮಾಡಿ ದೇಶದ ಭವಿಷ್ಯಕ್ಕೋಸ್ಕರ ಇವತ್ತು ರಜಾ ಇದ್ರೂ ಕೂಡ ಮನೆಗಳಲ್ಲಿ ಉಳಿದೆ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಅಂತೇಳಿ ನಾನೆಲ್ಲ ಸಾರ್ವಜನಿಕರಲ್ಲೂ ನಿಮ್ಮ ಮೂಲಕ ವಿನಂತಿ ಮಾಡ್ತೇನೆ.